ಜ್ಯೋತಿಬಾ ಅವರ ವಿಚಾರಗಳು. ದೇವರು ಧರ್ಮ ಎಂದರೇನು? ಜ್ಯೋತಿಬಾ ನಾಸ್ತಿಕರಾಗಿರಲಿಲ್ಲ. ಅವರಿಗೆ ದೇವನಿದ್ದಾನೆ ಎಂಬ ನಂಬಿಕೆಯಿತ್ತು. ಆದರೆ ಅವರು ಸೂಕ್ಷ್ಮ ಬುದ್ಧಿಜೀವಿಯಾಗಿದ್ದರಿಂದ ಬುದ್ಧಿಯ ನೆರವಿನಿಂದ ದೇವನಿದ್ದಾನೆ ಎಂಬುದನ್ನು ಸಾಧಿಸಲಾಗದು ಎಂಬುದನ್ನು ಅರಿತಿದ್ದರು. ಆದಾಗ್ಯೂ ಜ್ಯೋತಿಬಾ ಅವರ ಕೃತಿಗಳಲ್ಲಿ ದೇವನ ಹೆಸರು ಮೇಲಿಂದ ಮೇಲೆ ಬರುತ್ತದೆ. ಅವರು ದೇವ, ದೇವತೆ, ಕರ್ತ, ಪರಮೇಶ್ವರ ಎಂಬ ಹೆಸರುಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸಿದ್ದಾರೆ. ಮುಖ್ಯವಾಗಿ ಅವರು ಸೃಷ್ಟಿಕರ್ತ ಎಂಬ ಪದವನ್ನು ದೇವನಿಗಾಗಿ ಬಳಸಿದ್ದಾರೆ. ಜಗತ್ತಿನಲ್ಲಿ ಅಲ್ಲಾಹ, ಗಾಡ್, ಬ್ರಹ್ಮ ಇವು ದೇವನ ಸಮಾನಾರ್ಥ ಪದಗಳು. ಈ ಪದಗಳು ಮೂಲತಃ ಆರಾಧನೆ, ಭಕ್ತಿ, ಪೂಜೆ ಮುಂತಾದ ಬೇರೆ ಬೇರೆ ಕರ್ಮಕಾಂಡಗಳಿಗೆ ಅನ್ವಯಿಸುತ್ತವೆ. ಕರ್ಮಕಾಂಡಗಳು ನಿರರ್ಥಕವಾದುವು. ಮನುಷ್ಯರನ್ನು ಮನುಷ್ಯರಿಂದ ಬೇರ್ಪಡಿಸಿ ಅವರಲ್ಲಿ ಸಾಮಾಜಿಕ ಘರ್ಷಣೆಗೆ ಅವಕಾಶ ಮಾಡುವುವು. ದೇವನ ಸಾಕಾರ ರೂಪವನ್ನು ಜ್ಯೋತಿಬಾ ಒಪ್ಪುವುದಿಲ್ಲ. ಜಗತ್ತಿನ ಗೋಚರ ಅಗೋಚರ ವೈಭವದ ಹಿಂದೆ ಇರುವ ಸೃಷ್ಟಿ ಪ್ರಕ್ರಿಯೆಯ ಶಕ್ತಿಯೇ ದೇವರು. ಅದು ನಿರಾಕಾರವೂ ನಿರಪೇಕ್ಷವೂ ಅಹುದು. ತಾನು ನಿರ್ಮಿಸಿದ ಜೀವಗಳು ತನ್ನನ್ನು ಪೂಜಿಸಬೇಕು, ತನ್ನ ನಿಧಿಧ್ಯಾಸ ಮಾಡಬೇಕು, ತನ್ನ ನಾಮಸ್ಮರಣೆ ನಿರಂತರ ಸಾಗಬೇಕು. ಇವನ್ನು ದೇವನು ಎಂದೂ ಇಚ್ಛಿಸಲಾರ. ಎಲ್ಲರೂ ಸರಿಸಮಾನರಾಗಿ ಸೃಷ್ಟಿಯ ಐಶ್ವರ್ಯವನ್ನು ಅನುಭವಿಸಬೇಕೆಂಬುದು ದೇವನ ಸಂಕಲ್ಪ. ಹೀಗಿರುವಾಗ ವಿಧಿವಿಧಾನಗಳು, ವ್ರತ, ಪೂಜೆ, ಕರ್ಮಕಾಂಡ, ಸನ್ಯಾಸ ಇವುಗಳ ನೆಪದಲ್ಲಿ ಮನುಷ್ಯರು ತಮ್ಮ ದೇಹವನ್ನು ದಂಡಿಸಬೇಕು, ಐಹಿಕ ಸುಖ ಆನಂದಗಳನ್ನು ತಿರಸ್ಕರಿಸಬೇಕು ಎಂದು ದೇವನು ಹೇಳಿಲ್ಲ. ಶರೀರ ಬೇರೆ, ಆತ್ಮ ಬೇರೆ ಎಂಬ ಈ ಸಿದ್ಧಾಂತವನ್ನು ಜ್ಯೋತಿಬಾ ಅಲ್ಲಗಳೆಯುತ್ತಾರೆ. ಹೀಗಾಗಿ ಮೋಕ್ಷ, ಸ್ವರ್ಗ, ನರಕ, ಪುನರ್ಜನ್ಮ ಮೊದಲಾದ ಪಾರಲೌಕಿಕ ಮರಣೋತ್ತರ ಜೀವನದ ಚರ್ಚೆ ವ್ಯರ್ಥವೆಂದಾಗುತ್ತದೆ. ಪ್ರತಿಯೊಬ್ಬನೂ ತನ್ನ ಸುಕರ್ಮ ಕುಕರ್ಮಗಳ ಫಲವನ್ನು ಇಲ್ಲಿಯೇ ಭೋಗಿಸುತ್ತಾನೆ. ದೈವ, ಭಾಗ್ಯ ಇವು ಮನುಷ್ಯನ ನಡತೆ ಮತ್ತು ಸಾಮಾಜಿಕ ಶಕ್ತಿಯ ಕ್ರಿಯೆ ಪ್ರತಿಕ್ರಿಯೆಗಳ ಪರಿಣಾಮವಾಗಿವೆ. ಖಚಿತವಾಗಿ ಇದರ ನೆಲೆ ಬೆಲೆ ತಿಳಿದಿಲ್ಲವಾಗಿ ದೈವಭಾಗ್ಯ ಎನ್ನಲಾಗುತ್ತದೆ. ಈ ಸೃಷ್ಟಿ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಶಕ್ತಿ ಅಪಾರವೂ ಅನಂತವೂ ಆಗಿದೆ. ಇದರ ಅನ್ವೇಷಣೆಯಲ್ಲಿ ಶಕ್ತಿಯ ಅಪವ್ಯಯ ನಿಲ್ಲಿಸಿ ನಾವು ಇಲ್ಲಿಂದಲೇ ಅದಕ್ಕೆ ಶರಣು ಹೋಗಿ ತಲೆಬಾಗುವುದು ಮೇಲೆನಿಸುತ್ತದೆ. ಈ ಸೃಷ್ಟಿಕರ್ತನನ್ನು ನಾವು ಪೂಜಿಸುವುದು ಹೇಗೆ? ಈ ತೆರನ ಪ್ರಶ್ನೆಗಳಿಗೆ ಜ್ಯೋತಿಬಾ ಅವರ ಉತ್ತರ ಹೀಗಿದೆ. ಸ್ವಂತ ದುಡಿಮೆಯಿಂದ ಸಂಸಾರವನ್ನು ಸಾಕಿಸಲಹಿ ಅಹೋರಾತ್ರಿ ಲೋಕ ಕಲ್ಯಾಣದಲ್ಲಿ ಜೀವನ ಸಾಗಿಸುವುದೇ ದೇವನ ಪೂಜೆ. ಅಂದರೆ ಅಜ್ಞಾನದಲ್ಲಿ ತೊಳಲುತ್ತಿರುವ ಸೋದರ ಸೋದರಿಯರ ಶೋಷಣೆಯು ಸ್ವಾರ್ಥ ಲೋಲುಪರಿಂದ ಆಗದಂತೆ ಎಚ್ಚರವಹಿಸಿ ಅವರಲ್ಲಿ ತಿಳುವಳಿಕೆಯುಂಟು ಮಾಡುವ ಮಹಾಪುರುಷರಿಗೆ ದೇವನ ಹೆಸರಲ್ಲಿ ನಿತ್ಯ ಹೂಮಾಲೆಗಳನ್ನು ಅರ್ಪಿಸಿದರೆ ಅರಳಿದ ಹೂಗಳ ಜೀವನವೂ ಸಾರ್ಥಕವಾಗುತ್ತದೆ. ನಿಜವಾಗಿ ಈ ತೆರನ ಪೂಜೆಯೇ ದೇವರ ಪೂಜೆ. ಭಯಭಕ್ತಿಯಿಂದ ಸೃಷ್ಟಿಕರ್ತನ ಹೆಸರನ್ನು ನೆನೆದು ಅವನ ಮಕ್ಕಳಾದ ಮನುಷ್ಯ ಮಾತ್ರರಿಗೆ ಮೋಸ ಮಾಡದೆ ಸರಳ ಸಾತ್ವಿಕ ಆಚರಣೆಯಿಂದ ನಡೆದುಕೊಂಡರೆ ಅದೇ ಅವನ ನಾಮ ಮಹಿಮೆಯಾಗುವುದು. ಜ್ಯೋತಿಬಾ ಅವರ ಪ್ರಕಾರ ಇದೇ ನಾಮಸ್ಮರಣೆಯ ನಿಜವಾದ ವ್ಯಾಖ್ಯೆ. ನೈವೇದ್ಯ, ಅನ್ನದಾನ ಇವುಗಳ ಬಗ್ಗೆ ಅವರು ಹೀಗೆ ಹೇಳುತ್ತಾರೆ.
ಸ್ವಂತ ಪುರುಷಾರ್ಥದಿಂದ ಸಂಸಾರವನ್ನು ಸಾಗಿಸಿ ವಿಶ್ವ ಕಲ್ಯಾಣಕ್ಕಾಗಿ ತಮ್ಮನ್ನು ಅರ್ಪಿಸಿಕೊಂಡ ಸತ್ಪುರುಷರಿಗೆ ಮುಪ್ಪಿನಲ್ಲಿ ನೆರವಾಗುವುದು. ಜಗತ್ತಿನಲ್ಲಿ ವಿಕಲಾಂಗ ಇಲ್ಲವೇ ಅನಾಥ ಮಕ್ಕಳನ್ನು ದೇವರ ಹೆಸರಿನಲ್ಲಿ ಸಾಕುವುದು, ಅವರ ಸೇವೆ ಮಾಡುವುದು ಇವೇ ನೈವೇದ್ಯವೆನಿಸುವು. ಪಾಪ ಪುಣ್ಯವನ್ನು ಕುರಿತು ಜ್ಯೋತಿಬಾ ಬಲು ಚೊಕ್ಕ ಚಂದದ ಮಾತಾಡಿದ್ದಾರೆ. ತನ್ನ ಹಾಗೂ ತನ್ನವರ ನೆಮ್ಮದಿಗಾಗಿ ಇತರ ಮಾನವರಿಗೆ ಕಾಯ ವಾಚ ಮನಸ ಯಾತನೆಯಾಗದಂತೆ ಎಚ್ಚರ ವಹಿಸುವುದೇ ಪುಣ್ಯ. ಆ ಕಾಲದಲ್ಲಿ ಶ್ರಮಜೀವಿಗಳಿಗೂ ವೈಚಾರಿಕತೆಗೂ ಯಾವ ಸಂಬಂಧವಿರಲಿಲ್ಲ. ಅವರಿಗೆ ಆರ್ಥಿಕ, ಸಾಮಾಜಿಕ, ರಾಜಕೀಯ, ಶಿಕ್ಷಣ ಈ ರಂಗಗಳಲ್ಲಿ ಯಾವ ಅಧಿಕಾರವೂ ಇರಲಿಲ್ಲ. ಅವರ ಮನಸ್ಸಿನಲ್ಲಿ ದೈವೀ ಕಲ್ಪನೆಯ ಪ್ರಭಾವ ಬೇರೂರಿತ್ತು. ಜ್ಯೋತಿಬಾ ಆ ಪ್ರಭಾವವನ್ನು ಬುಡಮೇಲು ಮಾಡಲು ಯತ್ನಿಸಿದ್ದರೆ ಅವರ ಯಾವ ಕೆಲಸವೂ ಯಶಸ್ವಿಯಾಗುತ್ತಿರಲಿಲ್ಲ. ಮನೋವಿಜ್ಞಾನ ದೃಷ್ಟಿಯಿಂದಲೂ ದೈವೀ ಕಲ್ಪನೆ ಜನಸಾಮಾನ್ಯರಿಗೆ ಅಗತ್ಯವಿತ್ತು. ಹೀಗಾಗಿ ಅವರು ದೇವರು, ಧರ್ಮ ಈ ವಿಷಯಗಳ ಬಗ್ಗೆ ಸೋದರ ಸೋದರಿಯರ ಧೋರಣೆಯನ್ನು ನಿರ್ಮೂಲ ಮಾಡಲು ಬಯಸಲಿಲ್ಲ. ದೇವರು ತಂದೆ ತಾಯಿಗೆ ಸರಿಸಮಾನವೆಂಬುದನ್ನು ಒಪ್ಪಿದರು. ಮಂದಿರ, ಪುರೋಹಿತಶಾಹಿ ಇವನ್ನು ಬೆಂಬಲಿಸುವ ದೇವರ ಬಗ್ಗೆ ಯಾವ ಆಸಕ್ತಿಯೂ ಜ್ಯೋತಿಬಾ ಅವರಿಗೆ ಇರಲಿಲ್ಲ. ನಮ್ಮ ದೇಶದಲ್ಲಿ ಧರ್ಮಕ್ಕೆ ಎಲ್ಲಕ್ಕಿಂತಲೂ ಮಿಗಿಲಾದ ಸ್ಥಾನವಿದೆ. ಈಗಲೂ ಧರ್ಮಾಚರಣೆಯಲ್ಲಿ ಪೂಜೆ, ಅರ್ಚನೆ, ವ್ರತ ಹಾಗೂ ವಿವಿಧ ಕರ್ಮಕಾಂಡಗಳನ್ನು ಅನುಸರಿಸುತ್ತೇವೆ. ಧರ್ಮಗ್ರಂಥಗಳೇ ಧರ್ಮದ ಮೂಲವೆಂಬ ಭಾವನೆ ಇದೆ. ದೇವರೇ ಧರ್ಮಸ್ಥಾಪನೆ ಮಾಡಿರುವರು ಎಂದು ಹೇಳಲಾಗುತ್ತದೆ. ಜ್ಯೋತಿಬಾ ಅವರೆನ್ನುವಂತೆ ದೇವರೇ ಧರ್ಮ ಸ್ಥಾಪಿಸುವನಾಗಿದ್ದಲ್ಲಿ ಒಬ್ಬರ ವಿರುದ್ಧ ಬೇರೊಬ್ಬರನ್ನು ಎತ್ತಿಕಟ್ಟುವ ತಂತ್ರದ ರಹಸ್ಯವೇನು? ದೇವರು ಸರ್ವಸಾಕ್ಷಿ, ಸರ್ವವ್ಯಾಪಿ, ಒಳಿತು ಕೆಡುಕು ಅವನಿಗೆ ಗೊತ್ತು. ಅವನು ಜಗದ್ರಕ್ಷಕ, ಪಾಲಕ, ಪೋಷಕ. ಪಾಲನೆ ಪೋಷಣೆ ಮಾಡುವವನು ತನ್ನ ಮಕ್ಕಳಿಗೆ ಕೇಡು ಬಯಸುತ್ತಿದ್ದನೇನೋ? ತನ್ನ ಮಕ್ಕಳೆಲ್ಲರೂ ತಿಳುವಳಿಕೆಯುಳ್ಳವರಾಗಬೇಕೆಂಬ ಆಸೆ ಅವನಿಗೆ ಉಂಟು. ಆದರೆ ಧರ್ಮಗ್ರಂಥಗಳಲ್ಲಿ ಕಾಣಬರುವ ರೀತಿಯೇ ಬೇರೆ. ದೇವರೇ ಧರ್ಮಗ್ರಂಥವನ್ನು ರಚಿಸಿದ್ದಾದರೆ ಅವನು ಹಿಂದೂಗಳಿಗೆ ಬೇರೆ, ಮುಸಲ್ಮಾನರಿಗೆ ಬೇರೆ, ಕ್ರೈಸ್ತರಿಗೆ ಬೇರೆ ಧರ್ಮಗ್ರಂಥಗಳನ್ನು ಏಕೆ ರಚಿಸಿದ? ಅಂದರೆ ದೇವರು ಧರ್ಮಗ್ರಂಥಗಳ ರಚನಾಕಾರನಲ್ಲ, ಮನುಷ್ಯರೇ ಇವನ್ನು ಬರೆದರು. ತಮ್ಮ ಜನಾಂಗಕ್ಕೆ ಲಾಭವಾಗುವಂತೆ ಅವರೇ ಗ್ರಂಥಗಳಲ್ಲಿ ಸೇರಿಸಿ ಅದನ್ನು ದೇವನಿರ್ಮಿತವೆಂದು ಸಾರಿದ್ದಾರೆ. ದೇವರು, ಧರ್ಮ ಇವಕ್ಕೆ ಸಂಬಂಧಿಸಿದ ಧೋರಣೆಗಳು ಸಮಸ್ತರಿಗೂ ಕಲ್ಯಾಣಕರವಾಗಿರಬೇಕು, ಅಭಯದಾನ ನೀಡುವಂಥ ರೀತಿಯಲ್ಲಿರಬೇಕು. ಆದರೆ ಹಿಂದೂ ಧರ್ಮದ ಈ ಧೋರಣೆಗಳಿಂದ ಮನುಷ್ಯನಿಗೆ ಆಘಾತ ಉಂಟಾಗುತ್ತದೆ. ಇದರಿಂದ ಪ್ರೋತ್ಸಾಹಿತರಾಗಿ ಮೇಲುಜಾತಿಯವರು ಇತರರನ್ನು ಶೂದ್ರ, ಅತಿಶೂದ್ರ ಪಂಗಡಗಳಿಗೆ ಸೇರಿಸಿದ್ದಾರೆ.